ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿ ಬೈಕ್ ಮೇಲೆ ಪ್ರಚಾರ. ಭೀಮಸೇನ್ ದತ್ತು ಸನದಿ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದು, ಅವರ ಚಿಹ್ನೆ ತೆಂಗಿನ ಗಿಡ. ವಿಶೇಷ ರೀತಿಯಲ್ಲಿ ಚುನಾವಣಾ ಪ್ರಚಾರ ಮಾಡುತ್ತಿರುವ ಅಪ್ಪ ಮಗ.
ಕೊಟ್ಟು ಆಶೀರ್ವಾದ ಮಾಡಿ ನಮ್ಮ ತೆಂಗಿನ ಗಿಡಕ್ಕೆ ಯಾಕೆ ಮಾಡಿ ಕಳಿಸ್ಬೇಕು. ಸನದಿ ಸನದಿಯವರ ಗುರುತು ತೆಂಗಿನ ತೋಟ. ತೆಂಗಿನ ತೋಟಕ್ಕೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ನಂಬರ್ ಅನ್ನುವಂತೆ ಹಾಲು ಮತದಾರ ಬಂದ ಬಗುನೇರೆ ನಂಬರ್ನೇವಂತೆ. ನಾನು ಆರಿಸಿ ಬಂದ ಮಕ್ಕ ರಾಯಬಾಗ್ ಕ್ಷೇತ್ರದಾಗ ಏನೇನು ಕೆಲಸ ಮಾಡೋದೇನ ಅಂದ್ರೆ ರೀ, ರಾಯಬಾಗ್ ಕ್ಷೇತ್ರದಾಗ ಫಸ್ಟ್ಗ ಪೈಲಾ ಗುಡಿಗಳು ಕಟ್ಟಕ್ಕೆ ರೊಕ್ಕ ಕೊಡವದೇನ್ರಿ. ಮತ್ತು ಎರಡನೇದು ರೀ, ಮತ್ತು ಈ ರಾಯಬಾಗ್ ಕ್ಷೇತ್ರದಾಗ ಇಲ್ಲಿ ಗಾಯ ನೋಡ್ರಿ, ಹೊಳಿಂದ ಪೈಪ್ಲೈನ್ ತರವದೇನ್ರಿ. ಜರ ನೀರು ಕುಡಿಯೋಕೆ ನೀರಿಗೆ ಮಂದಿಗೆ ಬೋರ್ಗಳು ಹೊಡೆದು ಕೊಡವ, ಹೊಳಿಂದ ಗಂಗಾ ಕಲ್ಯಾಣ ಪೈಪ್ಲೈನ್ಗಳು ತಂದು ತಂದು ಕೊಡವ ರೈತರಿಗೆ ಎಲ್ಲರಿಗೂ. ಹುಡುಗರು ಸಾಲಿ ಸರ್ಟಿಫಿಕೇಟ್ ತುಂಬ, ಸಾಲಿ ಫೀ ತುಂಬೋದಕ್ಕೆ ರೊಕ್ಕ ಇಲ್ದವ್ರಿಗೆ ಸಾಲಿ ಫೀ ತುಂಬವ. ಮತ್ತು ಟ್ರ್ಯಾಕ್ಟರ್ ಲೋನ್ ಮಾಡಿಸ್ಕೊಡವ ಗೌರ್ಮೆಂಟ್ ವತಿಯಿಂದ, ಬೈಕ್ಗಳು ಲೋನ್ ಮಾಡಿಸ್ಕೊಡವ, ಅಂಗಡಿ ಅಂಗಡಿ ಲೋನ್ಸ್ ಮಾಡಿಸ್ಕೊಡ್ತೇನೆ ರೀ. ಮತ್ತು ಎರಡು ಎಕರೆ ಒಂದು ಎಕರೆ ಒಳಗಿನವ್ರಿಗೆ, ಎರಡು ಎಕರೆ ಒಳಗಿನವ್ರಿಗೆ ಹೊಲಗಳನ್ನು ಒಂದು ಎಕರೆ ಕೊಂಡಿಸ್ಕೊಡ್ತೇನೆ ರೀ. ಮತ್ತು ಯಾರಿಗೆ ಮನೆಗಳೆಲ್ಲ ಮನೆಗಳು ಹಾಕಿಸ್ಕೊಡ್ತೇನೆ ರೀ. ಹೊಳಿಂದ ಪೈಪ್ಲೈನ್ ಮಾಡಿಕೊಡ್ತೇನೆ ರೀ. ಮತ್ತು ಮತ್ತು ಏನ್ರ ಮನೆಗಳು ಅಂಗಡಿ ಅಂಗಡಿ ಯೋಜನಾ ರೀ. ಮತ್ತು ನೌಕರಿ ಪೈಲಾ ನಂಬರ್ ಇದ್ರೊಳಗೆ ಬಂದವ್ರಿಗೆ ಎಂಟು ಲಕ್ಷ ಹತ್ತು ಲಕ್ಷ ತುಂಬೋದಿರ್ತದ, ಗೌರ್ಮೆಂಟ್ ವತಿಯಿಂದ ತುಂಬಿಸಿ ಹುಡುಗರಿಗೆಲ್ಲ ನೌಕರಿ ಹತ್ತಂಗೆ ವ್ಯವಸ್ಥೆ ಮಾಡ್ತೇನೆ ರೀ. ಎಲ್ಲ ಮಂದಿ ಗರೀಬ್ರ ಮಂದಿಗೆ ಎಲ್ಲ ನೌಕರಿಗಳು ಹಚ್ತೇನೆ ರೀ. ಎಲ್ಲ ಕಷ್ಟಕ್ಕೆ ಎಲ್ಲರಿಗೂ ಇದು ಮಾಡಿ ನಾನು ಚಿಕ್ಕೋಡಿ ಆಗ್ಬೇಕಾಗಿ.
ನಿಮ್ಮ ನಿಮ್ಮ ಚಿಹ್ನೆ ಯಾವ್ದು ರೀ?
ನಮ್ಮ ಚಿಹ್ನೆ ತೆಂಗಿನ ತೋಟ. ತೆಂಗಿನ ತೋಟ ನಮ್ಮ ತೆಂಗಿನ ತೆಂಗಿನ ಗಿಡ ರೀ.
ಹಾಂ.
ತೆಂಗಿನ ಗಿಡಕ್ಕೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸ್ಕೊಡ್ಬೇಕು.
ಹ್ಞೂ.
ನಂದು ಊರ ರಾಯಬಾಗ್ ತಾಲೂಕಾ ನಸ್ಲಾಪುರ, ನಸ್ಲಾಪುರದಾಗ ಭೀಮನಗರ್ ನಸ್ಲಾಪುರ.
ಜನ ಬೆಂಬಲ ಹೆಂಗೈತ್ರಿ ಈಗ ನಿಮ್ಮದು?
ಜನ ಬೆಂಬಲ ಎಲ್ಲ ಐತ್ರಿ. ಆದ್ರೆ ನಾವು ಜರ ಗರೀಬ್ರವನ್ನ ಹಂಗ ಕಾಣಿ ಬರಂಗಿಲ್ಲ ನಮ್ಮದು ಬೆಂಬಲ.
ಹ್ಞೂ.
ಆದ್ರೆ ದುಡ್ಡು ಇದ್ದವ್ರದ್ದು ಎಲ್ಲ ಬೆಂಬಲ ಕಾಣಿ ಬರ್ತೀವಿ, ನಮ್ಮದು ಒಟ್ಟ ಕಾಣಿ ಬರಂಗಿಲ್ಲ. ಎಲ್ಲರೂ ಏನ್ರ ಮಾಡಿ ನನ್ನ ತೆಂಗಿನ ಗಿಡಕ್ಕೆ ಆಶೀರ್ವಾದ ಮಾಡಿ ಪ್ರಚಂಡ ಬಹುಮತದಿಂದ ಆರಿಸ್ಕೊಡ್ಬೇಕಾಗಿ ನಂಬರ್ನವಂತೆ. ನನ್ನ ಹೆಸರು ಭೀಮಸೇನ್ ದತ್ತು ಸನದಿ.
ಈಗ
ನನ್ನ ಕ್ರಮ ಸಂಖ್ಯೆ ಹನ್ನೊಂದು, ಕ್ರಮ ಸಂಖ್ಯೆ ಹನ್ನೊಂದು.
ಹ್ಞೂ.